ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿಗೆ ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿಯ ಬೆಂಬಲ. ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿ ಶರಣು ಗಡ್ಡಿಯವರು ಗಿಣಿಗೇರಿ ಗ್ರಾಮದಲ್ಲಿ ಪ್ರಚಾರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ಗಿಣಿಗೇರ ಗ್ರಾಮ ಕೈಗಾರಿಕಾ ಕೇಂದ್ರದ ಸ್ಥಾಪನೆಯಾಗಿದೆ. ನೂರಾರು ಜನ ವಲಸೆ ಕಾರ್ಮಿಕರು ಇಲ್ಲಿ ಜೀವನ ನಡೆಸಲು ಒಂದು ಕಡೆ ಬರುತ್ತಿದ್ದರೆ ಇಲ್ಲಿರುವ ನಿರುದ್ಯೋಗಿ ಯುವಕರಿಗೆ ಕೆಲಸದ ಅಭದ್ರತೆ ಹೆಚ್ಚಾಗುತ್ತಿದೆ. 200ಕ್ಕೂ ಹೆಚ್ಚು ಕಂಪನಿಗಳು ಈ ಭಾಗದಲ್ಲಿದ್ದು ಕಂಪನಿಗೆ ಜಮೀನು ನೀಡಿದವರ ಪರಿಸ್ಥಿತಿ ಬೀದಿ ಪಾಲಾಗಿ ಬಿಡಿಗಾಸಿಗೆ ಕೊಟ್ಟ ಭೂಮಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಸೈಟ್ಗಳಾಗಿ ಮಾರ್ಪಡುತ್ತಿವೆ. ಕೆಲಸ ಕೊಡುವ ಭರವಸೆಗಳು ಸುಳ್ಳಾಗಿವೆ. ಕಂಪನಿ ಪಕ್ಕದಲ್ಲಿರುವ ಭೂಮಿ ಹಾರುವ ಬೂದಿ, ಕಲುಷಿತ ಹೊಗೆಯಿಂದ ಬೆಳೆದ ಫಸಲು ರೈತರ ಬದುಕನ್ನ ಸರ್ವನಾಶ ಮಾಡಿದೆ.
THO sir ಎಲ್ಲ ಭೇಟಿಯಾಗಿ ಅವರಿಗೆ ಪೌಷ್ಟಿಕ ಆಹಾರ ಕೊಡಬೇಕಂತೇಳಿ ನಾವು ಮನವಿನ ಮಾಡಿದ್ದೀವಿ. ಬಡವರು ಬಡವರು ಟಿಬಿ ಪೇಷಂಟ್ ಇದ್ದಾರೋ ಅವ್ರು ಏನ್ ತಿನ್ಬೇಕು?
ಇನ್ನೊಂದು ಕಡೆ ಜನರ ಆರೋಗ್ಯ ದಿನನಿತ್ಯ ಹದಗೆಡುತ್ತಿದೆ. ಕಂಪನಿಯಿಂದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಆರೋಗ್ಯ, ಶಿಕ್ಷಣ, ಸ್ವಚ್ಛತೆ, ಅರಣ್ಯ ಬೆಳೆಸುವುದು, ಶುದ್ಧ ಕುಡಿಯುವ ನೀರು ಮುಂತಾದ ಕಾರ್ಯಕ್ರಮಗಳನ್ನು ಕೈಗೊಂಡಿಲ್ಲ.
ಅವ್ರ ಅಕ್ಕ 500 ರೂಪಾಯಿ ದುಡ್ಕೊಂಡ್ಬಂದು ಅವ್ರಿಗೆ ತಂದು ಹಾಕ್ಬೇಕಂದ್ರೆ ಬಹಳ ಕಷ್ಟ ಇದೆ. ಹಾಗಾಗಿ ನಾವು ಇಲ್ಲಿ ಫ್ಯಾಕ್ಟರಿ ಧೂಳಿನಿಂದ ಇದು ಟಿಬಿ ಅಂತ ಡಸ್ಟ್ ಅಲರ್ಜಿ ಅಂತ ಕಾಯಿಲೆ ಬರ್ತಾ ಇದೆ ಗಿಣಿಗೇರಿಯಲ್ಲಿ.
ಕಂಪನಿಯಿಂದ ಸಿಎಸ್ಆರ್ ನಿಧಿ ಇದ್ದರೂ ಸರಿಯಾಗಿ ಬಳಕೆಯಾಗಿಲ್ಲ. ನಮ್ಮ ಪಕ್ಷವು ನಿರಂತರ ಬೃಹತ್ ಕೈಗಾರಿಕೆಗಳಲ್ಲಿ ಸ್ಥಳೀಯ ಯುವಕರಿಗೆ ಕೆಲಸ ಮಾಡಿಕೊಡಬೇಕು.
ಆಲ್ರೆಡಿ ನೀವು ನೋಡ್ತಾ ಇದ್ದೀರಾ, ಫುಲ್ ಧೂಳ ಇದೆ. ಆಲ್ರೆಡಿ ನಾವು ಧೂಳನ್ನು ಕಡಿವಾಣ ಹಾಕಿದೀವಿ ಆಲ್ರೆಡಿ.
ನಿರಂತರ ಗಿಣಿಗೇರಿ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳಿಗೆ ಆಗ್ರಹಿಸಿ ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿ ಹೆಸರಿನಲ್ಲಿ ಜನ ಹೋರಾಟವನ್ನ ಕಟ್ಟುತ್ತಿದ್ದಾರೆ.
ಮತ್ತೆ ಕಲ್ಯಾಣಿ ಫ್ಯಾಕ್ಟರಿ ಅವರಿಗೆ ಲೆಟರ್ ಕೊಟ್ಟು 3 ಟೈಮ್ ನೀರು ಹೊಡಿ ಅಂತ ಅವ್ರಿಗೆ ಕೂಡ ನಾವು ಮನವಿ ಮಾಡಿದ್ರೆ ಅವರು ಕೂಡ ಕರೆಕ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ಆರೋಗ್ಯ ಕೇಂದ್ರ ಅಗತ್ಯ ಆರೋಗ್ಯ ಸೌಲಭ್ಯ, ಮುಖ್ಯ ರಸ್ತೆ, ಧೂಳು ನಿಯಂತ್ರಣ, ಸಾರಿಗೆ ವ್ಯವಸ್ಥೆ, ರಸ್ತೆ ಪಕ್ಕದಲ್ಲಿನ ಹೆಚ್ಚಿನ ಮರಗಳನ್ನು ನೆಡುವುದು, ಆರೋಗ್ಯ ತಪಾಸಣೆ ಮಾಡುವುದು ಹಾಗೂ ಗಿಣಿಗೇರ ಪಿಯು ಕಾಲೇಜು ಅಗತ್ಯ ಇರುವಷ್ಟು ಹಾಸ್ಟೆಲ್ ಸೌಲಭ್ಯ, ಉದ್ಯೋಗ ಖಾತ್ರಿ ಕೆಲಸವನ್ನ ಕನಿಷ್ಠ 200 ದಿನಕ್ಕೆ ಹೆಚ್ಚಿಸಲು ಕನಿಷ್ಠ 600 ಕೊಡಬೇಕು ಎಂದು ಆಗಿರಬಹುದು.
ಹಾಗಾಗಿ ನಮ್ಮ ಶರಣು ಗಡ್ಡಿ ಸರ್ ಕೊಪ್ಪಳ ಲೋಕಸಭಾ ಅಭ್ಯರ್ಥಿಯಾಗಿ ನಮ್ಮ ಒಂದು ಹೋರಾಟದ ಸಂಕೇತ ಮತ್ತು ಹೋರಾಟದ ಒಂದು ಅಭ್ಯರ್ಥಿಯಾಗಿ ನಾವು ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ ಅವರಿಗೆ ನಾಮಿನೇಷನ್ ಮಾಡಿಸಿದ್ದೀವಿ.
ಕಾರ್ಮಿಕರಿಗೆ ಕನಿಷ್ಠ ವೇತನ, ಇಎಫ್, ಪಿಎಫ್, ಆರೋಗ್ಯ ವಿಮೆ ಮುಂತಾದವುಗಳನ್ನು ನೀಡುವಂತೆ ಆಗ್ರಹಿಸಿದರು.
ಹಾಗಾಗಿ ಗಿಣಿಗೇರಿ ಗ್ರಾಮದ ಎಲ್ಲ ನನ್ನ ಗುರು ಹಿರಿಯರು, ಅಣ್ಣ ತಮ್ಮಂದಿರು, ನಮ್ಮ ಸ್ನೇಹಿತನಾದ ಶರಣುಗಡ್ಡೆ ಅವರಿಗೆ ಅಮೂಲ್ಯವಾದ ಮತವನ್ನು ಕೊಡಬೇಕು.
ಈ ಸಂದರ್ಭದಲ್ಲಿ ಮುಖಂಡರಾದ ಮಂಗಳೇಶ್ ರಾಥೋಡ್, ಮೌನೇಶ್ ಹರಿಗೇರಿ, ಗಣೇಶ್ ಮಲ್ಲಿಕಾರ್ಜುನ್, ಎಸ್ಯುಸಿಐ ಮುಖಂಡರಾದ ಶರಣು ಪಾಟೀಲ್, ಮಂಜುಳಾ ಗಂಗರಾಜು ಅಳ್ಳಳ್ಳಿ, ಗಿಣಿಗೇರ ಕಾರ್ಮಿಕ ಮುಖಂಡರು, ದಲಿತರು ಇನ್ನು ಅನೇಕರು ಉಪಸ್ಥಿತರಿದ್ದರು.
ಯಾಕಂದ್ರೆ ಹಲವಾರು ಬರೀ ಹೋರಾಟಲಿದ್ದ ಆಶಾ ಕಾರ್ಯಕರ್ತರು ಪೇಮೆಂಟ್ ಜಾಸ್ತಿ ಮಾಡಿಸಿದ್ದಾರೆ. ಆಲ್ರೆಡಿ ನೋಡ್ತಾ ಇದ್ರ ನೀವು ಪೇಪರು, ಟಿವಿ ಸ್ಟೇಟ್
ನಾಳೆ ನೀವು ಮಾಯಾ. ಶಿಕ್ಷಣವೆಂಬುದು ಮಾರುವ ವಸ್ತು, ಮಾರಾಟಕ್ಕೆ ಅಸ್ತೋ ಅಸ್ತೋ, ಮಾರಾಟಕ್ಕೆ ಅಸ್ತೋ ಅಸ್ತೋ. ಶಿಕ್ಷಣ ಪಡೆದರು ಕೆಲಸವು ಸಿಗದು, ಜೀವನ ನಡೆಸಲು ದಾರಿ ಕಾಣದು, ಜೀವನ ನಡೆಸಲು ದಾರಿ ಕಾಣದು. ವಿದ್ಯಾರ್ಥಿ ಯುವಕರು ಸುಮ್ಮನಿದ್ದರೆ ಅಣ್ಣ, ವಿದ್ಯಾರ್ಥಿ ಯುವಕರು ಸುಮ್ಮನಿದ್ದರೆ ನಾವು ನೀವು ಎಲ್ಲ ಮಾಯ, ಎಲ್ಲ ಮಾಯ, ನಾಳೆ ನಾವು ಮಾಯ, ಎಲ್ಲ ಮಾಯ, ನಾಳೆ ನೀವು ಮಾಯ.
THO sir ಎಲ್ಲ ಭೇಟಿಯಾಗಿ ಅವರಿಗೆ ಪೌಷ್ಟಿಕ ಆಹಾರ ಕೊಡಬೇಕಂತೇಳಿ ನಾವು ಮನವಿನ ಮಾಡಿದ್ದೀವಿ. ಬಡವರು ಟಿಬಿ ಪೇಷಂಟ್ ಇದ್ದಾರೋ ಅವ್ರು ಏನ್ ತಿನ್ಬೇಕು? ಅವ್ರ ಅಕ್ಕ 500 ರೂಪಾಯಿ ದುಡ್ಕೊಂಡ್ಬಂದು ಅವ್ರಿಗೆ ತಂದು ಹಾಕ್ಬೇಕಂದ್ರೆ ಬಹಳ ಕಷ್ಟ ಇದೆ. ಹಾಗಾಗಿ ನಾವು ಇಲ್ಲಿ ಫ್ಯಾಕ್ಟ್ರಿ ಧೂಳಿನಿಂದ ಇದು ಟಿಬಿ ಅಂತ ಡಸ್ಟ್ ಅಲರ್ಜಿ ಅಂತ ಕಾಯಿಲೆ ಬರ್ತಾ ಇದೆ ಗಿಣಿಗೇರಿಯಲ್ಲಿ. ಆಲ್ರೆಡಿ ನೀವು ನೋಡ್ತಾ ಇದ್ದೀರಾ, ಫುಲ್ ಧೂಳ ಇದೆ. ಆಲ್ರೆಡಿ ನಾವು ಧೂಳನ್ನು ಕಡಿವಾಣ ಹಾಕಿದೀವಿ ಆಲ್ರೆಡಿ.
ಮತ್ತೆ ಕಲ್ಯಾಣಿ ಫ್ಯಾಕ್ಟರಿ ಅವರಿಗೆ ಲೆಟರ್ ಕೊಟ್ಟು 3 ಟೈಮ್ ನೀರು ಹೊಡಿ ಅಂತ ಅವ್ರಿಗೆ ಕೂಡ ನಾವು ಮನವಿ ಮಾಡಿದ್ರೆ ಅವರು ಕೂಡ ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಶರಣು ಗಡ್ಡಿ ಸರ್ ಕೊಪ್ಪಳ ಲೋಕಸಭಾ ಅಭ್ಯರ್ಥಿಯಾಗಿ ನಮ್ಮ ಒಂದು ಹೋರಾಟದ ಸಂಕೇತ ಮತ್ತು ಹೋರಾಟದ ಒಂದು ಅಭ್ಯರ್ಥಿಯಾಗಿ ನಾವು ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ ಅವರಿಗೆ ನಾಮಿನೇಷನ್ ಮಾಡಿಸಿದ್ದೀವಿ. ಹಾಗಾಗಿ ಗಿಣಿಗೇರಿ ಗ್ರಾಮದ ಎಲ್ಲ ನನ್ನ ಗುರು ಹಿರಿಯರು, ಅಣ್ಣ ತಮ್ಮಂದಿರು, ನಮ್ಮ ಸ್ನೇಹಿತನಾದ ಶರಣುಗಡ್ಡಿ ಅವರಿಗೆ ಅಮೂಲ್ಯವಾದ ಮತವನ್ನು ಕೊಡಬೇಕು. ಯಾಕಂದ್ರೆ ಹಲವಾರು ಬರೀ ಹೋರಾಟದಲ್ಲಿದ್ದ ಆಶಾ ಕಾರ್ಯಕರ್ತರ ಪೇಮೆಂಟ್ ಜಾಸ್ತಿ ಮಾಡಿಸಿದ್ದಾರೆ. ಆಲ್ರೆಡಿ ನೋಡ್ತಾ ಇದ್ರ ನೀವು ಪೇಪರು, ಟಿವಿ ಸ್ಟೇಟ್ಮೆಂಟ್ ನೋಡ್ತಾ ಇದ್ರ, ಆಶಾ ಕಾರ್ಯಕರ್ತರ ಪೇಮೆಂಟ್ ಜಾಸ್ತಿ ಹಾಗೂ ಅಂಗನವಾಡಿ ಕಾರ್ಯಕರ್ತರು ಪೇಮೆಂಟ್ ಜಾಸ್ತಿ ಮಾಡಿಸಿದ್ದಾರೆ. ನೀವು ಆಲ್ರೆಡಿ ಪೇಪರ್ ಸ್ಟೇಟ್ಮೆಂಟ್, TV statement ನೋಡ್ತಾ ಇದ್ದೀರಾ. ಇವತ್ತು ಗಿಣಿಗೇರಿಯಲ್ಲಿ ಬಸ್ ಸ್ಟ್ಯಾಂಡ್ ಆಗ್ತಿದ್ದಿಲ್ಲ, ಆಲ್ರೆಡಿ ಬಸ್ ಸ್ಟ್ಯಾಂಡ್ ಕೂಡ ರೆಡಿ ಆಗಿದೆ. ಆಮೇಲೆ ನಮ್ಮಲ್ಲಿ ನೀರಿನ ಬಹಳ ಅಭಾವ ಇದೆ. ಹಾಗಾಗಿ ನಮ್ಮ ಗಿಣಿಗೇರಿ ಕೆರೆಗೆ ನೀರು ತುಂಬಾ ವ್ಯವಸ್ಥೆ ಮಾಡ್ತೀವಿ ನಾವು. ಹೋರಾಟ ಸಮಿತಿ ವತಿಯಿಂದ ಗಿಣಿಗೇರಿ ಕೆರೆಗೆ 24 ಅವರ್ಸ್ ಮುನಿರಾಬಾದ್ ಡ್ಯಾಮ್ಲಿಂದ ನೀರು ಬರಬೇಕು. ಹಾಗೂ ಮತ್ತೆ ನಮ್ಮ ಗಿಣಿಗೇರಿ ಗ್ರಾಮದಲ್ಲಿ ಈ ಫ್ಯಾಕ್ಟರಿ ಅವರಿಗೆ ಹೇಳಿ ಎಲ್ಲ ಮನೆ ಮನೆಗೊಂದು ಗಿಡಗಳನ್ನು ಹಚ್ಚಬೇಕು, ಮತ್ತೆ ರೋಡ್ ಸುತ್ತ ಎಲ್ಲ ಗಿಡಗಳನ್ನು ಹಚ್ಚಬೇಕಂತೇಳಿ ಅದನ್ನು ಕೂಡ ನಾವು ಮನವಿ ಮಾಡ್ತೀವಿ. ನಮ್ಮ ಸ್ನೇಹಿತನಾದ ಶರಣುಗಡ್ಡಿ ಸಾಹೇಬರು ಅವ್ರದ್ದು ಮುಖಾಂತರ ಎಲ್ಲ ಈ ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ದೀವಿ, ಒಳ್ಳೊಳ್ಳೆ ಕೆಲಸ ಮಾಡಿದ್ದೀವಿ. ಹಾಗಾಗಿ ನಮ್ಮ ಲೋಕಸಭಾ ಅಭ್ಯರ್ಥಿಯಾದ ನಮ್ಮ ಗೆಳೆಯನಾದ ಶರಣು ಗಡ್ಡಿ ಸಾಹೇಬರಿಗೂ ನಿಮ್ಮ ಅಮೂಲ್ಯ ಮತವನ್ನು ಕೊಟ್ಟು ಆರಿಸಿ ತರ್ಬೇಕಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಉಳಿಸಲು ಹೋರಾಟ ಕಟ್ಟುತ್ತಿರುವ ಎಸ್ಯುಸಿ ಕಮ್ಯುನಿಸ್ಟ್ ಪಕ್ಷಕ್ಕೆ ನಿಮ್ಮ ಮತ. ಯುವಕರಿಗೆ ಉದ್ಯೋಗ ನೀಡಬೇಕೆಂದು ಹೋರಾಟ ಬೆಳೆಸುತ್ತಿರುವ ಎಸ್ಯುಸಿ ಕಮ್ಯುನಿಸ್ಟ್ ಪಕ್ಷಕ್ಕೆ ನಿಮ್ಮ ಮತ. ದುಡಿಯುವ ಜನಗಳ ಧ್ವನಿಯನ್ನು ಸಂಸತ್ತಿನಲ್ಲಿ ಮೊಳಗಿಸಲು ಎಸ್ಯುಸಿ ಕಮ್ಯುನಿಸ್ಟ್ ಪಕ್ಷಕ್ಕೆ ನಿಮ್ಮ ಮತ. ಎಸ್ಯುಸಿ ಕಮ್ಯುನಿಸ್ಟ್ ಪಕ್ಷಕ್ಕೆ ಮತ ನೀಡಿ, ಮತ ನೀಡಿ. ಎಸ್ಯುಸಿ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿ ಕಮ್ಯುನಿಸ್ಟ್ ಶರಣಗಡ್ಡಿ ಅವರನ್ನು ಗೆಲ್ಲಿಸಿ, ಗೆಲ್ಲಿಸಿ. ದುಡಿಯುವ ಜನಗಳ ಹೋರಾಟ ಕಟ್ಟುತ್ತಿರುವ ಎಸ್ಯುಸಿ ಕಮ್ಯುನಿಸ್ಟ್ ಪಕ್ಷವನ್ನು ಗೆಲ್ಲಿಸಿ, ಗೆಲ್ಲಿಸಿ. ಎಸ್ಯುಸಿ ಕಮ್ಯುನಿಸ್ಟ್ ಪಕ್ಷಕ್ಕೆ ನಿಮ್ಮ ಮತ, ನಿಮ್ಮ ಮತ.
ಹೋರಾಟದ ಹೆಗಲು ಕೊಟ್ಟಿರ್ತಕ್ಕಂಥ ಗಿಣಿಗೇರಿ ನಾಗರಿಕರ ಯುವಕರೇ ಮತ್ತು ಎಲ್ಲ ಅಂಗಡಿ ಮಾಲೀಕರೇ, ಗಿಣಿಗೇರಿ ನಗರದ ನಾಗರಿಕರೇ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಾವು ಇವತ್ತು Socialist Unity Centre of India SUCI communist ಪಕ್ಷದ ವತಿಯಿಂದ ಕಣದಲ್ಲಿದ್ದೀವಿ, ಎಲೆಕ್ಷನ್ ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದೀವಿ. ಯಾಕೆ ಎಸ್ಯುಸಿ ಕಮ್ಯುನಿಸ್ಟ್ ಪಕ್ಷ ಇವತ್ತು ಎಲೆಕ್ಷನ್ ನಲ್ಲಿ ಸ್ಪರ್ಧಿಸ್ತಾ ಇದೆ? ಎಲ್ಲ ಪಕ್ಷಗಳು ಕೂಡ ಈ ಎಲೆಕ್ಷನ್ ಅಲ್ಲಿ ಸ್ಪರ್ಧೆ ಮಾಡ್ತಾ ಇರುವ. ಯಾಕೆ ಎಸ್ಯುಸಿ ಕಮ್ಯುನಿಸ್ಟ್ ಪಕ್ಷ ಭಿನ್ನ? ಯಾಕೆ ಇವತ್ತು ಎಸ್ಯುಸಿ ಕಮ್ಯುನಿಸ್ಟ್ ಪಕ್ಷನ ಜನ ಬೆಂಬಲಿಸಬೇಕು? ವ್ಯತ್ಯಾಸ ಇದೆ ಸ್ನೇಹಿತರೆ. ಕಳೆದ 75 ವರ್ಷಗಳಿಂದ ಒಂದಾನೊಂದು ಪಕ್ಷ ಈ ದೇಶದ ರಾಜಕೀಯ ಆಳಿದ್ದಾರೆ.
ಒಂದಾನೊಂದು ಪಕ್ಷ ಅಧಿಕಾರದ ಕುರ್ಚಿ ಹಿಡಿದಿದ್ದಾರೆ, ಒಬ್ಬರಿಂದ ಒಬ್ಬರು ಅಧಿಕಾರ ನಡೆಸಿದ್ದಾರೆ. ಇವತ್ತು ನಾವು ಕೇವಲ ಈ ಅಧಿಕಾರ ಕುರ್ಚಿ ಇರ್ತಕ್ಕಂಥವ್ರನ್ನ ವಿರೋಧ ಮಾಡಿದ್ರೆ ಸಾಕಾಗಲ್ಲ. ಯಾರೋ ಒಬ್ಬ ಕ್ಯಾಂಡಿಡೇಟ್ ಬಂದು ನಿಂತ್ಕೋಬಹುದು, ಅದು ಮೋದಿ ಇರ್ಬೋದು, ರಾಹುಲ್ ಗಾಂಧಿ ಇರ್ಬೋದು, ಅಥವಾ ಮನಮೋಹನ್ ಸಿಂಗ್ ಇರ್ಬೋದು, ಯಾರೋ ಒಬ್ರು ಅಧಿಕಾರದ ಕುರ್ಚಿ ಹಿಡಿದಾರೆ. ಅವರ ವ್ಯಕ್ತಿತ್ವ ಬಗ್ಗೆ, ಅವರ ವೈಯಕ್ತಿಕ ಬಗ್ಗೆ ನಮಗೆ ವ್ಯತ್ಯಾಸ ಇಲ್ಲ. ಆದ್ರೆ ಈ ಪಕ್ಷನ ಕಾಪಾಡ್ತಕ್ಕಂಥ ಹಿಂದಿರ್ತಕ್ಕಂಥವ್ರು ಯಾರು, ಈ ಪಕ್ಷಗಳನ್ನ ಕಾಪಾಡ್ತಕ್ಕಂಥ ಏಜೆಂಟ್ರು ಯಾರು, ಅದು ನಿಮಗೆ ಸ್ಪಷ್ಟ ಆಗ್ಬೇಕು. ನೀವು ಮತ್ತೆ ಮತ್ತೆ ಆರಿಸಿ ಕಳಿಸ್ತೀರಿ, ಈ ಪಕ್ಷ ಬಿಟ್ರೆ ಆ ಪಕ್ಷ, ಆ ಪಕ್ಷ ಬ್ಯಾಸರ ಅಂತಂದು ಈ ಪಕ್ಷ ಅಧಿಕಾರ ಕುರ್ಚಿ ಹಿಡಿಸ್ತೀರಿ. ಆದ್ರೆ ಕುರ್ಚಿಗಳು ಬದಲಾಗುತ್ತೆ, ನೀತಿಗಳು ಬದಲಾಗಲ್ಲ, ಪಾಲಿಸಿಗಳು ಬದಲಾಗಲ್ಲ. ಕುರ್ಚಿ ಅಷ್ಟೇ ಚೇಂಜ್ ಆಗುತ್ತೆ, ನೀತಿಗಳಲ್ಲಿ ಏನು ವ್ಯತ್ಯಾಸ ಇಲ್ಲ. ಹೋರಾಟದಿಂದ ಬದಲಾವಣೆ ಬರುತ್ತೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಹೋರಾಟದಿಂದ ಬದಲಾವಣೆ ಬಂದಿರೋದು. ಭಗತ್ ಸಿಂಗ್, ನೇತಾಜಿ, ಖುದಿರಾಮ್ ಬೋಸ್, ಅಶ್ಫಾಕುಲ್ಲಾ ಖಾನ್, ಪ್ರೀತಿಲತಾ, ಸಾವಿರಾರು ಜನ ಜೀವ ಕೊಟ್ಟಿರೋದ್ರಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದತ್ತೆ. ಯಾವ್ದಾದ್ರು ರಾಜಕಾರಣಿಗಳ ಮಕ್ಕಳು ದೇಶಕ್ಕೋಸ್ಕರ ಜೀವ ಕೊಟ್ಟಿದ್ದಾರಾ? ಬಾರ್ಡರ್ ಇದ್ದಾರಾ? ಇದನ್ನ ಕೇಳಬೇಕು ಸ್ನೇಹಿತರೆ. ಮೊನ್ನೆ ರೈತರು ಹೋರಾಟ ಆಯ್ತು ಕೃಷಿ ಕಾನೂನುಗಳ ವಿರುದ್ಧ. ಸುಮಾರು 12 ತಿಂಗಳ ಕಾಲ ಹೋರಾಟ ಆಯ್ತು. ರೈತರು ಹೋರಾಟ ಮಾಡಿದ್ರೆ ಭಯೋತ್ಪಾದಕರ ರೋಡ್ಗಳ ಬಂದ್ ಮಾಡಿದ್ರು, ರೋಡ್ಗಳು ಹಾಕಿದ್ರು, ರೋಡ್ಗಳೇ ಮಳೆ ಹೊಡೆದ್ರು. ಸುಮಾರು ವರ್ಷಗಟ್ಟಲೆ ಹೋರಾಟ ಆದ್ಮೇಲೆ 780 ಜನ ರೈತರು ತೀರ್ಕೊಂಡ್ರು. ಆ ರೈತರಿಗೆ ಏನು ಪರಿಹಾರ ಕೊಡಲಿಲ್ಲ. ಪ್ರಜಾಪ್ರಭುತ್ವ ಅಂತ ಹೇಳ್ತಾರೆ, ರೈತರ ಮೇಲೆ ಇವತ್ತು ದೌರ್ಜನ್ಯ ಮಾಡ್ತಾ ಇದ್ದಾರ. ಪ್ರಜಾಪ್ರಭುತ್ವನ ಒಂದು ಪ್ರಜಾಪ್ರಭುತ್ವದಲ್ಲಿ ವರ್ಷಗಟ್ಟಲೆ ಹೋರಾಟ ಮಾಡಕ್ಕೆ ಸಾಧ್ಯನಾ? ರೈತರ ಸಮಸ್ಯೆಗಳು ಸಾಲ್ವ್ ಮಾಡಿಲ್ಲ ಸ್ನೇಹಿತರೆ. ಅವ್ರು ಕೇಳಿದ್ದೇನು, ಮಿನಿಮಮ್ ಬೆಂಬಲ ಬೆಲೆ MSP ನ ಜಾರಿ ಮಾಡಿದ ಅಂತೇಳಿ, ತಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ರು MSP ನ ಜಾರಿ ಮಾಡ್ತು ಅಂತೇಳಿ ಮಾಡಿದ್ರ? ಬದಲಾಗಿ ರೈತರ ವಿರುದ್ಧನೇ ಇವತ್ತು ನೀತಿಗಳು ತಂದಿದ್ದಾರೆ. ಹಾಗಾಗಿ ನಾವು ಇವತ್ತು ಯಾವುದೇ ಪಕ್ಷ ಅದು ಅಧಿಕಾರಕ್ಕೆ ಬರ್ಲಿ ಬರ್ದೇ ಇರ್ಲಿ, ನಾವು ಜನಗಳ ಹೋರಾಟ ಕಟ್ತೀವಿ, ಈ ಹೋರಾಟನ ಮುಂದುವರಿಸ್ತೀವಿ. ಜನಗಳಿಗೆ ನಾವು ಮನವಿ ಮಾಡ್ಕೊಳ್ಳೋದು, ಆಶ್ವಾಸನೆ ಕೊಡೋದು ಏನಂತಂದ್ರೆ, ಎಲೆಕ್ಷನ್ ಬಂದಾಗ ನಾವು ಎಲೆಕ್ಷನ್ ಕೂಡ ಒಂದು ಹೋರಾಟದ ಭಾಗ ಅಂತ ತಗೊಂಡಿದ್ವಿ. ಎಲೆಕ್ಷನ್ ನಲ್ಲಿ ಗೆದ್ರೆ ಹೋರಾಟದ ಧ್ವನಿನ, ಜನಗಳ ಹೋರಾಟದ ಧ್ವನಿನ, ಕಾರ್ಮಿಕರ ದುಡಿಯುವವರ ಧ್ವನಿನ ನಾವು ಸಂಸತ್ತಲ್ಲಿ ಮನಸ್ತೀವಿ. ನಿಮ್ಮ ಹೋರಾಟದ ಧ್ವನಿನ, ಜನಗಳ ಬೇಡಿಕೆಗಳನ್ನ ಸಂಸತ್ತಲ್ಲಿ ಹೇಳ್ತೀವಿ. ಹಾಗಾಗಿ ಇಂಥ ಒಂದು ಆಶ್ವಾಸನೆ ಕೊಡಕ್ಕೆ ಸಾಧ್ಯ ಮಾತ್ರ ಸ್ನೇಹಿತರು ನಮ್ಮ ಹತ್ರ ಇರೋದು. ಹಾಗಾಗಿ ಇಂಥ ಒಂದು ಹೋರಾಟದ ಪಕ್ಷನ ನೀವೆಲ್ಲ ಬೆಂಬಲಿಸಬೇಕು, ಗೆಲ್ಲಿಸಬೇಕು, ಜನಪರ ಹೋರಾಟದ ಅಭ್ಯರ್ಥಿನ ನೀವು ಚುನಾಯಿಸಬೇಕಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಕಾರ್ಮಿಕರ ದುಡಿಯುವವರ ಐಕ್ಯ ಚಳವಳಿ ಚುನಾವಣೆಯಾಗಲಿ, ಜನಗಳ ಹೋರಾಟದ ಪಕ್ಷ SUC ಅನ್ನ ನೀವು ಗೆಲ್ಲಿಸಬೇಕಂತ ಮತ್ತೊಮ್ಮೆ ಹೇಳಿ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಇನ್ಕ್ಲಾಬ್ ಜಿಂದಾಬಾದ್, SUCI ಜಿಂದಾಬಾದ್.